ಗುರುವೇ ನಮಸ್ಕಾರ. ಇವತ್ತ ನಾವು ಯಾವ ಥರ ವ್ಲಾಗ್ ಮಾಡಬೇಕಂತ ಮಾಡ್ಯಾವಂದ್ರ, ಬಿಜಾಪುರದಾಗಿರೋ ದ್ಯಾಬೇರಿ ಗುಡಿ ಹೊಂಟಿದ್ದೇವಿ. ಹಂಗೆ ನಾನು ಫಸ್ಟ್ ಟೈಮ್ ಮೋಟೋ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದೆ. ಹಂಗೆ ಬರ್ರಿ, ದೇವ್ರ ಗುಡಿ ಬಂದೀವಿ, ದೇವ್ರ ದರ್ಶನ ಮಾಡ್ಕೊಂಬರ್ನು ಒಳಗೆ ಹೋಗಿ. ಹಂಗೆ ನಾನು ಭಾಳ ದಿನ ಆತ ಬೇಡ್ಕೊಂಡಿದ್ದೆ ದೇವ್ರಿಗೆ, ಬರ್ತೀನಿ ಬರ್ತೀನಿ ಅಂತ. ಭಾಳ ದಿನ ಬರೋದಾಗಿದ್ದಿಲ್ಲ. ಅದಕ್ಕೆ ಈ ಸಂಡೇ ಎಷ್ಟ ಕೆಲಸ ಇದ್ರು ಎಲ್ಲ ಮುಗ್ಸ್ಕೊಂಡ ಫ್ರೀ ಆದೆ. ಒಟ್ಟರು ಅಣ್ಣಗಳು, ಅಷ್ಟ್ರು ಅಣ್ಣಗಳು ಕೇಳಿದೆ, ಆಯ್ತು ಬರ್ರಿ ಹೋಗೋಣ ಅಂತಂದ್ರೆ ನಾವು ಅಷ್ಟ್ರು ಕೂಡಿ ಬಂದೇವಿ. ಅಲ್ಲಿ ರಾಹುಲ್ ಅಣ್ಣ ಮತ್ತು ಪಿಂಟು ಅಣ್ಣ ಮತ್ತು ಅಕ್ಷಯ್ ಗೌಡ್ರು ಅದಾರ. ಅಷ್ಟ್ರು ಕೂಡಿ ನಾವು ಬಂದೇವಿ ದೇವ್ರಿಗೆ. ಬರ್ರಿ ಒಳಗೆ ಹೋಗಿ ದರ್ಶನ ಮಾಡ್ಕೊಂಬರ್ನು ದೇವ್ರದ. ಹಂಗೆ ದೇವ್ರ ದರ್ಶನ ಮುಗ್ಸ್ಕೊಂಡ್ ಬಂದೇವಿ. ಹಂಗೆ ಕಾಯಿ ಹೊಡ್ಕೊಳತ್ತೇವಿ, ಬರ್ರಿ ಕಾಯಿ ಹೊಡ್ಕೊಳ್ಳು. ಹಂಗೆ ಕಾಯಿ ಹೊಡ್ಕೊಂಡು ನಾವು ಹೊಂಟೇವಿ ಬಿಜಾಪುರ ಇರೋ ಏರ್ಪೋರ್ಟ್ ನೋಡ್ಬೇಕತ್ತ. ಬಟ್ ಗೇಟ ಬಂದ್ ಮಾಡಿಬಿಟ್ರೆ, ಗೇಟ್ ಮಾಡಿಬಿಟ್ರೆ, ಫುಲ್ ಕಂಪೌಂಡ್ ಹಾಕಿಬಿಟ್ರೆ ಸುತ್ತ ಕಟ್ಟ, ಒಳಗೆ ಬಿಡಲ್ಲ ಈಗ ಅಲೋ ಇಲ್ಲ. ಯಾಕಂದ್ರೆ ಬಿಜಾಪುರ ಏರ್ಪೋರ್ಟ್ ಒಳಗೆ ಆಗತ್ತದ. ಹಂಗೆ ನಾವು ದಾರಿ ತಪ್ಪಿ ಬಂದು ಬಿಟ್ಟೇವಿ. ಹಂಗೆ ಒಬ್ರು ಅಣ್ಣಾಗ ನಿಂದ್ರಿಸಿ ಕೇಳಿದ್ವಿ ಗಾಡಿ. ಅವ್ರು ಹೇಳಿದ್ರೆ ಹಿಂಗೆ ಗುಡ್ಡದಾಗ ಇದು ಹೋದ್ರಿ ಸಿಗುತ್ತೆ ನಿಮ್ಗೆ ಬಿಜಾಪುರ ಏರ್ಪೋರ್ಟ್ ಒಳಗೆ ಎಂಟ್ರೆನ್ಸ್ ಗೇಟ್ ಅಂದರು. ಮತ್ತು ಹಂಗೆ ನಾವೆಲ್ಲ ಅಪ್ಲೋಡಿಂಗ್ ಮಾಡ್ಕೊತ ಬಂದೇವಿ. ಬಂದ ಫೋಟೋ ಶೂಟ್ ಗೀಟೋ ಶೂಟ್ ಎಲ್ಲ ಮಾಡ್ಕೊಳತ್ತೀವಿ ಗಾಡಿದ. ಬರ್ರಿ ಫೋಟೋ ಶೂಟ್ ಮಾಡ್ಕೊಳ್ಳು. ಹಂಗೆ ನಾವೆಲ್ಲ ಫೋಟೋ ಶೂಟ್ ಮುಗ್ಸ್ಕೊಂಡ ಬಂದು ಒಂದು ಕಪ್ ಚಾ ಕುಡಿಯತ್ತೇವೆ ಬಿಜಾಪುರ ಬಂದು ಎಂಟ್ರೆನ್ಸಿಗೆ. ಹಂಗೆ ಚಾ ಕುಡ್ದು ಹೋಗೋಣ ನಡ್ರಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿರಿ. ಹಂಗೆ ಆದಷ್ಟು 500 ಫಾಲೋವರ್ಸ್ ಕಂಪ್ಲೀಟ್ ಮಾಡಿರಿ ಫ್ಯಾಮ್ಲಿ.